ಎಲ್ಲರೂ ತಲೆ ಕೊಡ್ಬೇಕಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ.
ವಾ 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 ವಾ.
ಈ ಸಾಂಗ್ ನಿನಗ ಅನ್ವಯ ಇಲ್ಲಿ. ಎಲ್ಲಿ ಹಚ್ಕೊ ಶಾಂಪು ನೀ? ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಆ, ಆ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया, ए फैसला जो दिल ने किया, तो ये भी न पूछा कौन हो तुम। ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ, ಏನು ಚಂದ ನರತವ ಕೂದಲ.
ಪಪ್ಪಿರೆ ಪಪ್ಪಿರೆ
ಪಪ್ಪೀರೆ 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 ಬಾರಲು ಬಾರಲು ಪಪ್ಪೀರೆ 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 ಬಾರಲು ಬಾರಲು ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾ ಪ್ರೇಮವೇ.
ಲ ಲ ಲ ಲ ಲ ಲ ಲ.
ಸ್ವೆಟ್ರ್ ಹಾಕೊಂಡ್ಬಂದಾಳೆ ಯಾಕೆ?
ಓ ವೀರ ರಾಣಿ ಕಿತ್ತೂರು ಚೆನ್ನಮ್ಮನ ಡ್ರೆಸ್ ಹಾಕೊಂಡ್
ನನಗೆ ಎತ್ತು ಏನ್ ಹಾಕೊಂಬಂದ್ರೆ ಹೊಯ್ಕೋತಿರಲ್ಲ.
ಆ ಗರಮಲ್ ಪಾರ್ಟಿ ಇವನ ಹಾಕಿದ್ವಿ ನಾವು ಮೊದಲು.
ಏ ಒಂದು ಹಿಂಗ್ಯಾಕ್ ನಿಂತೀರಿ ಮಂಗ್ಯಾಗೊಳಗಲ್ಲಿ ದಾರಿ ಮೇಲೆ?
Yes, ಇವ್ರು exactly and correctly and perfectly madam. ಒಂದು ಸುಂದರವಾದ ಹೆಣ್ಣು ಮಂಗೆ ಇದ್ದಾಗ ಎರಡು ಗಂಡ ಮಂಗೆಗಳು ಇರಲೇಬೇಕಲ್ಲ.
ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಆಕೆ ಅದನ್ನ ಕೇಳಿದ್ಲ ಕೇಳಿದ್ಲ ಆಕೆ
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಗತ್ತೆ, ನಾಳೆ ಹಿರಿಯರೊಳಗೆ ಮಾತು ಬರ್ತಾವ.
ಏನಂತ?
ಇರ್ಲಾರ್ದ ಮೊದ್ಲ ಯಾಕೆ ಕೇಳಿಲ್ಲ ಅಂತ.
ಓ ಹೇ, ಅವ್ನ್ ಗಾಡ ಬರ್ತದ ಅಂತ ಹೇಳ್ಬಿಡು.
ಹಾ, ಹಡಪ್ನು ಹತ್ತೈತೆ ಅವಂಗ.
ಅಲ್ಲ, ಅದನ್ನ ಹೇಳ್ತೇನಲ್ಲಿ
ಈ ಮಾಮ ಸರಿ ಇಲ್ಲ. ಇವ್ರು ಬಂದಾರಲ್ಲೋ ಮಾಮ ಇವ್ರು.
ನಾ ಹೇಳಿದ್ದಲ್ಲ, ನೀವು ಮಣಿಪುರಕ್ಕೆ ಬಂದಿದ್ದು ಆವಾಗ ಸ್ಟೋರಿ ತರ ಇತ್ತು.
ಹಾಯ್
ಹಾಯ್
ಹಲೋ
ಮಾತಾಡಿ.
Hi uncle.
ಚೀನ್ ಟಬಾಕ್ ಡಮ್ ಡಮ್.
ಆಕಿ ಸಿಟ್ಟು ಬರ್ಲಿಲ್ಲ ನನಗ. ನೀ ಏನು ನಕ್ಕೆಲ್ಲ ಮೆಟ್ಲೆ ಹೊಡೆದ್ರೆ ಪೆಟ್ಟ ತುಡಿ ಬಾತ ಆ ಬಿಟ್ಟೆ ನನಗೆ
ನಿಂದ ತೋರ್ಸಕಿಗೆ ಬಂದು ನಿನ್ ತಗ ತೋರ್ಸಕಿಗೆ ಒಳಗಿನ ಆಕ್ರೋಶದ ಕುದಿಯನ್ನು
ಏನ ಏನಲ್ಲಿ ಜ್ವಾಲಾಮುಖಿ. Hello hi ಹಂಟಿ ಉರಿತಿನ ಉರಿತಿನ ಈಗ ಉರಿತಿನ ಕೈ ಎಟ್ಟ ಪೆಟ್ಟ ಅಂತ ಹೊಡ್ತಕ್ಕ ಛಪ್ ಛಪ್ ಅಂದಿರ್ಬೇಕು ನೋಡ.
hello hi.
ಖುಷಿ ಹಚ್ಚಾಕ
ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಓಯ್ ನಾಯಕ ಅಂಕಲ್ ಆಗ್ಲಿಲ್ಲ
ಅಂಕಲ್ ಅಲ್ಲಿ ನೀನು ಅಜ್ಜ.
ದೋಸ್ತ.
ಹೇಳಿ.
ಒಂದೆರಡು ರಾಪ್ಟರ್ ಮಳೆ ಅಂತ ಬಡ್ಕೊಂಡ್ಬಿಡ್ತೀನಿ ಎತ್ತೀನಿ.
ನಾಳೆ ಚೌಕಿ ಕೊಡಿಸ್ತೀನಿ.
ಬಿಸಿಲಾಗ ಚರ್ರ
ಹಿಂಗ್ಯಾಕ್ ನಿಂತಿ ದಾರಿ ಮೇಲೆ?
ಅವಿ ನಿನ್ ಸಂಬಂಧ ಅವಿ.
ಯಾಕೋ?
ನಾವಿಬ್ರು ನಡೀತು ನಿನ್ನ ಲವ್ ಮಾಡಾಕ ಇದಕ್ಕ ಹೇಳುತ್ತೆ ಪ್ರೀತಿಯಿಂದ ನೀನು ಲವ್ ಮಾಡ.
ಏನ ಏನ?
ನಾವಿಬ್ರು ಲವ್ ಮಾಡ್ರಿ ಇಬ್ರು ಮದುವೆ ಆಗೋದಿಲ್ಲ, ಮುಂದೆ ತ್ರಾಸ ಆಗತ್ತೆ ನಿನ್ ಜೀವನಕ್ಕೆ. ಅದೇನಾಗತ್ತಂದ್ರೆ ಇವು ಒಂದ ಮಾತ್ರ ಅದ್ರ ನೀ ಇಬ್ರಾಗ ಒಬ್ರು ಮದುವೆ ಆಗೋ.
ಯಪ್ಪ, ನನಗೇನ್ ತಲೆ ಕೇಳಿಲ್ಲ, ನಿಮ್ಮ ಕಾಪು ನನ್ನ ಮಕ್ಕಳು ಮದುವೆ ಆಗಾಕ.
ಏವ ಕರೆಕ್ಟ್ ಅವಿ. ನಾನು ಮೊದಲು ಅದನ್ನ ಹೇಳಿದ್ದ ನೀನು ತಲೆ ಕೆಟ್ಟೈತಿ ಅಂತಂದು.
ಏನ
ತಲೆ ಕೆಡಕ ನನ್ನ ಕಡೆ ಕೂದಿದ್ರ ಕೆಟ್ಟತ್ತ, ಅವ್ನ್ ಕೂದಲ ಕೆಟ್ಟ ಅವನು.
ತಲಿ ಒಳಗೆ ಕೆಡ್ತದ ಮಗನ, ಮ್ಯಾಗ ಏನ್ ಕೂದಲ್ದಾಗ ಕೆಡ್ತದ
ಹೋ ಹೌದಾ? ಎಟ್ಟ ಕೆಟ್ಟದಂದ್ರೆ ಯಾಕಂದ್ರೆ ಇಬ್ರು ಮದುವೆ ಆಗೋದು ಆಗಂಗಿಲ್ಲ ಆಗಂಗಿಲ್ಲ.
ಆಗಂಗಿಲ್ಲ, ಆಗಂಗಿಲ್ಲ, ಆಗಂಗಿಲ್ಲ.
ಹಂಗ ಜಂಗ ಬಿಡೋದು
ನಿಮ್ಮ ಮೌನ ಇರುವ ಬೆರಳೆಣಿಕೆ ಅಷ್ಟು ಅಷ್ಟ ಅದಾವು. ಎಲ್ಲ ಜಂಗತ್ತಿ ಬಿಡ್ಲಿ ಬಿಡ್ಲಿ ಅಂತ ಬಿಟ್ರೆ ಇಟ್ಟೊತ್ತು ನಾವಿಬ್ರು ಎಲ್ಲಿಗೆ ಹೋಗ್ತೀವಿ?
ಅವಿ. ಒಂದ್
ಏನ
ಒಂದು ಕೆಲಸ ಮಾಡೋದು, ಈಕೆ ನೀವು ಕೂದಲ ಸೀಳಿ ಬಿಡುದು.
ಯಾಕೆ ಮಾಡು ಮತ್ತೆ ಸೀಳು ಹೊತ್ನ್ಯಾಗ ಕಾಲರ್ ಆಟ ಬರ್ಬಾರ್ದಲ್ಲ, ಅದಕ್ಕೆ ತೋಳು ಕಾಲರ್
ಅಪ್ಪಾಜಿ ಶರ್ಟ್ ನನಗೆ ಏನಾರ ಹೊಲ್ಯಾಂಗ ನಿಂತ ನಿನ್ನ ಕಡೆ ಹಾಕಿಸ್ತೀನಿ.
ಹೇಳಿ.
ಈಕೆ ನೀವು ಉದ್ದ ಸೀಳಿ ಬಿಡುದು. ಆ ಕಡೆ ನೀ ತಗೋ, ಈಕಿ ನಾ ತಗೋ.
ಒಂದು ಕ್ವಾಟ್ರ್ ತಲೆ ಕೂದಲು ಸಿಗುತ್ತ ಇಲ್ಲಿ.
ಪುಣ್ಯ ಬರ್ತದೆ ನಿನಗೆ.
ಯಾಕಲೆ ಉದ್ದಕ್ಕ ಸೀಳಕ್ಕೆ ಚಿಕನ್ ಪೀಸ್ ಅನ್ಲೆ ಪಾಲ ಹಂಚಿದ್ರ ನಾಲ್ಕು ಮಂದಿ ಮೆಚ್ಚು ಹಂಗ ಹಂಚ್ಬೇಕು ನೋಡು. ನಾ ಶಾನೆ ಆದ್ರೆ ಒಂದಿಟ್ಟು ಪಾಲ ಹಂಚ್ತೀನಿ ನೋಡಿ. ಈಗ ಆಕೆನ ಉದ್ದಕ್ಕ ಸೀಳುದು ಬೇಡ, ಆಕೆನ ಅಡ್ಡ ಸೀಳು.
ಹ್ಞೂ ಹ್ಞೂ ವಾವ್ ಸೋ ನೈಸ್.
ಮ್ಯಾಗಿನ ನೀ ತಗೋ, ತೆಳಗಿನ ನನಗೆ ಕೊಡು.
ಯಾರ್ದು ಅಂದ್ರೇನ್ರಿ ಸರ? ಗುಡ್ಡಗಾಡ ನಮಗ, ನೀರಾವರಿ ತಮಗನ. ಬ್ಯಾಡ ದೋಸ್ತ, ನೀರಿಗಾಗಿ ಗುದ್ದಾಟ ಹತ್ತಿರ ಹತ್ತೈದು ಹೇಳಕ್ ಬರಂಗಿಲ್ಲ. ಅದಕ್ಕಾಗಿ ನಾವು ಹಂಗೆ ಮಾಡೋದು ಬೇಡ ದೋಸ್ತ. ಈಗಿನ ಕಟ್ಟು ಮಾಡೋದು ಬೇಡ, ಹಂಗ ಬಿಡ್ತಾ ಇಲ್ಲ. ಒಂದು ಕೆಲಸ ಮಾಡೋದು ದೋಸ್ತ, ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋದು. ಊರವ್ರ ಒಂದು ಗುಡಿಸಲ ಕಟ್ಟಿಬಿಡೋದು, ಹೋಗಿ ಹಾಕಿ ಅದು ಬಿಡುದು. ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತಗೊಂಡ್ವಿ. ನನ್ನ ಚಪ್ಪಲ್ ಬಾಗಲ್ದಾಗಿದ್ರ ನೀ ಮನೆಯೊಳಗೆ ಬರ್ಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರ ನಾ ಯೂಟ್ಯೂಬ್ ಮಾಡಕ್ ಬರಲ್ಲ.
ನಿಮ್ಮಿಬ್ಬರು ಮೂರನೇ ಹೊಂತಾವ್ ತಂದ್ರೆ ಏನ್ ಮಾಡ್ತೀರಿ?
ಹ್ಞೂ, ನಮ್ಮ ಮೂರನೇ ತಮ್ಮ ತಿಳ್ಕೊ.
ಅವ ಹೊರಗೆ ಬರ್ತಾನ, ಅವ ಅಂದರ್ ಬಾರ ಅಂದರ್ ಬಾರ ಅಂದರ್ ಬಾರ.
ಏನ ನಾಚಿಗೆಟ್ಟವ್ರಿ
ನಾಚಿಗೆಟ್ಟವ್ ನಿನ್ ಬೆನ್ ಹತ್ತಲಿ.
ಅಲೇ.
ಏ ಹೋಗಲೇ.
ಏಯ್ ಏಯ್, ಯಾರು ರೆಸ್ಪೆಕ್ಟ್ ಮಾಡಿ ಹಂಗೆಲ್ಲ ಅಟ್ಟಂಗ್ಯಾರ ಲೇಪ ಬಾ.
ಮತ್ತೆ ಫುಲ್ ರೆಸ್ಪೆಕ್ಟ್ ಇರ್ತಿ. ಹ್ಞೂ, ಯಾಕೆ ಹಂಗ ಬರ್ ನೀ ಸರಿ ಸರಿ ಬಿಡ್ತಲ್ಲ.
ಆಟಾಡ್ಬಾರ್ದು, ನಾಳೆ ಎಫ್ I R ಹೊರತಾರ ನಾವು. ಹಂಗೆಲ್ಲ ಮಾಡ್ಬಾರ್ದು. ಈಗ ಏನು ಮಾಡೋಣ ಅಪ್ಪಾಜಿ? ಈಗ ಹಿಂಗೆ ಮಾಡೋಣ ಅಪ್ಪಾಜಿ, ಈಗ ನಾನು ನೀನು ಹಂಚ್ಕೊಳ್ಳೋದು ಆತು, ಮದುವೆ ಆಗೋದು ಆತು.
ಆಯ್ತು.
ಈಗ ಒಂದು ತಿಂಗಳದಾಗ ನಾವಿಬ್ರು ಜಗಳ ಆಡ್ಬೇಡ, ಯಾರ್ಯಾರಿಗೆ ಎಟ್ಟಾಡ್ದನ ಹಂಚ್ಕೊಟ್ಬಿಡು.
ಹೌದಲ್ಲ, ಎಂತ ಸಿಲ್ಲಿ ಕ್ವಶನ್ಸ್ ಕೇಳ್ತೀನಿ ನೋಡಿ.
ಹೌದು, ನಾ ಹಂಗ.
ಒಂದ್ ತಿಂಗಳಲ್ಲಿ ಮೂವತ್ತು ದಿನಗಳು ಬರ್ತವೆ.
ಎಸ್.
ಹತ್ತು ದಿನ ನನಗೆ, ಹತ್ತು ದಿನ ನಿನಗೆ.
ಮತ್ತೆ ಇನ್ನು ಹತ್ತು ದಿನ ಉಳಿತಾವ.
ಯಾರಿಲ್ಲ.
ಏ ಅದಾರ ಅದಾರ.
ನಮಗ್ ಕಾಣವಲ್ ತಕ್ಕಿ ಕಾಣ ಅಂತ. ಅಪ್ಪಾಜಿ, ಒಂದು ತಿಂಗಳಲ್ಲಿ ಮೂವತ್ತು ದಿನಗಳು ಬರ್ತವೆ.
ಹಾಂ,
ಹತ್ತು ದಿನ ನನಗೆ, ಹತ್ತು ದಿನ ನಿನಗೆ, ಹತ್ತು ದಿನ ಇವನಿಗೆ.
ಯಾ.
ನಾ ಕೊಟ್ಟಿದ್ದಾರೆ ಹ್ಞೂ ಅಂದ್ ಇವಲ್ಲ
ವಾಲ್ಯ ಬೇಡ ನಾವು.
ಬೇರೆ.
ಹೌದು, ಮತ್ ಮೂವತ್ತೊಂದನೇ ತಾರೀಕು ಬರುತ್ತಲ್ಲ, ಆ ಒಂದು ದಿವಸ ಏನ್ ಮಾಡ?
ವಾ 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 ವಾ, ಯಾರು ಒಂದ್ ದಿವಸ ಫ್ರೀ ಇರ್ಬಾರ್ದಂತ ಅದಕ್ಕೆ ಅದು ದಿವಸ ರೊಕ್ಕ ಬೇಕಂತಲ್ಲ. ಆಯ್ತು, ಅದಕ್ಕೂ ಪಾಳೆ ಹಾಕೋಣ.
ಹ್ಞೂ,
ಅದೇನಾಗುತ್ತಂತಂದ್ರೆ ಒಂದು ದಿವಸ ಇರುತ್ತೆ, ಅದರಲ್ಲಿ ಸಣ್ಣವಂಗೆ ಒಂದು ಫಸ್ಟ್ ಕೆಲಸ. ಅವನು ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಅವನ ಕೆಲಸ. ಅವ ಬಂದು ಬೆಳಿಗ್ಗೆ ರಂಗೋಲಿ ಗಿಂಗೋಲಿ ಹಾಕಿ ನೀರಿಗೆ ಹೊಡಿತಾ ಹೊಡೆದು ಕಸ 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 ಹೊಡೆದು ನಾಷ್ಟಾ ಗೀಷ್ಟ ಉಪ್ಪಿಟ್ಟು ಗಿಪ್ಪಿಟ್ಟು ಏನು ಬೇಕೆಲ್ಲ ಮಾಡಿಟ್ಟು ಅವನು ಹೋಗ್ಬಿಡೋಕು.
ಹೋಲೆ.
ಎರಡು ಗಂಟೆ ಹೋದ್ಮೇಲೆ ಎರಡು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ.
ಹಾಂ, ನಾನು
ಎಸ್, ನೀನೇ ತೊಗೊಂಡು ನೀನೇ ತೊಗೊಂಡು ನೀನು ಬಂದು ಅವ ಏನು ಮಾಡಿದ ತಿಂದ್ರೆ ತಿನ್ಬೋದು, ಬಿಟ್ಟರೆ ಬಿಡ್ಬೋದು. ಮತ್ತೆ ನಮಗೆ ಬಿಸಿ ಬಿಸಿ ಅಡಿಗೆ ಹೋಳಿಗೆ ಎಲ್ಲನೂ ಮಾಡಬೇಕು. ಆಮೇಲೆ ಅದು ಮಾಡಿದ ಮೇಲೆ ಇನ್ನೇನು ಸಾಯಂಕಾಲ ಆದಾಗ ಬಂದಂಗೆಲ್ಲ ನಮ್ಮ ಬೆಡ್ರೂಮನ್ನು ಕ್ಲೀನಾಗಿ ಮಾಡಿ ಅದು ಗಾದಿ ಗಾದಿ ಮೇಲೆ ಬೆಡ್ಶೀಟ್ ಬೆಡ್ಶೀಟ್ ಮೇಲೆ ಹೂವಿನ ಹಾಸಿಗೆ ಹಾಸಬೇಕು. ಅದಾದ್ಮೇಲೆ ಒಂದು ದೊಡ್ಡ ತಾಟಿನಲ್ಲಿ ಹಣ್ಣು ಹೂ ಹಂಪಲುಗಳನ್ನಿಟ್ಟು ಇಷ್ಟು ದೊಡ್ಡ ಗ್ಲಾಸ್ನಲ್ಲಿ ಹಾಲನ್ನು ಇಡಬೇಕು.
ಏನು ಇಡಬೇಕು?
ಹಾಲನ್ನು ಇಡಬೇಕು.
ಈ ಘಾಟ ಬಡ್ಡೆ ಮುಳ್ಳು ಹತ್ತಿತ್ತು.
ಅದ್ಯಾಕ?
ಮತ್ತು ಹಾಲು ಕುಡ್ದು ನಿನಗೆ ನಿದ್ದೆ ಹತ್ತಿ ಅಂದ್ರೆ ಅವ್ನಿಗೆ ಹೊಲಸು ಆಗ್ಬೇಕು.
ಏ ಹಂಗೆಲ್ಲ ಆಗುದಿಲ್ಲ ಅದು. ಅವಾಗ ನೀ ಇಷ್ಟೆಲ್ಲ ಮಾಡಿಟ್ಟು ಹೋಗ್ಬಿಡ್ಬೇಕು.
ಮತ್ತು ಇನ್ನು ಉಳಿದ ಟೈಮ
ರಾತ್ರಿ ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಯಾವನೋ ಒಬ್ಬನು ಹೊಡೆದು ದೊಡ್ಡವನಾದ ನಾನು ನಾನು ಹೊಡೆದಿದ್ದು ಎಲ್ಲರೂ ಹೆಡ್ ಕಂಪ್ನಿ ಮೆಂಬರ್.
ನಿನಗೆ ಯಾಕೆ ಆಟ ಬಂದ ಟೈಮಪ್ಪ?
ದೊಡ್ಡವಪ್ಪ.
ಓ, ದೊಡ್ಡ ತಿಂದ್ರಿ
ಹಾ ಎಸ್,
ದೊಡ್ಡವಲ್ಲ.
ಹಾ ದೊಡ್ಡವನ. ಹೆಂಗವಿ ಈ ಪಾಳೆಗಳು ಸರಿ ಆತ ನಿಮಗೆ?
ಏನ?
ಅದ ಇದನ್ನು ಹೇಳಿದ್.
ಮಾಡ್ರಿ ಇಷ್ಟು ಮ್ಯೂಸಿಕ್ ತಗೊಂಡು ಇಷ್ಟೆಲ್ಲ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಿಲ್ಲ.
ಆಗಂಗೂ ಇಲ್ಲ ನಾ.
ಕೆಳಗೆ ಬಿದ್ದರೆ ಸಾಯಿ ಹೋಗಲ್ಲ.
ನೀ ಸಾಯಿಲೆ, ನಾ ಯಾಕ್ ಸಾಯ್ಲಿ?
ಆಕಿ ಮಾತ್ರ ಲೇ ಅನ್ನಕತ್ತಾಳ.
ಏ ಹಂಗೆಲ್ಲ ಅನ್ನಗ್ ಲೇ ಅಂತಾರ ಏನು?
ಆ ಅಣ್ಣಗೆ ಯಾವ
ಲೇ ಅನ್ನೋದ್ ಬೇಕಾ?
ಆಕಿ ನನ್ನ ಕಾಲ ಮರಿ ಹೋಗ್ಲಿಕ್ಕೆ ನೀವು ಅಣ್ಣ ಅನ್ನಿಸ್ಬೋದು ನೀವು.
ಹೊಡಸ್ಕೊ, ಆಯ್ತು ಹೊಡಸ್ಕೊ.
ಹೆಂಗಾತು ಹ್ಞೂ ಅಂತ ಇಲ್ಲಂತೆ ದೋಸ್ತ, ಎರಡು ತಾಳಿ ನಿಂದ ನೋಡು.
ಆಗಂಗಿಲ್ಲ.
ಈಗ ಒಂದ್ ಕೆಲಸ ನೋಡಪ್ಪಾಜಿ, ಈಗ ಹಿಂಗ ನಿನಗೂ ಅಲ್ಲಿ ಎತ್ತಾಳ, ನನಗೂ ಅಲ್ಲಿ ಎತ್ತಾಳ.
ಏನು ಹೊಟ್ಟೆ ಒಲೆಲಾಕತ್ತಾಳ ಆಕಿ.
ಈಕಿನ ಎಲ್ಲಾರ ಓದ್ ಇಡುದು ಬೇಡ, ಈಕಿನ ಅರ್ಧ ಸೀಳುದು ಬೇಡ.
ಎಸ್
ಇಬ್ರು ಕೂಡಿ ಆಡ ತಾಳಿನ ಕಟ್ಟಿಬಿಡ್ನು.
ಎರಡ ಅದು ಯಾಕಪ್ಪಾಜಿ
ನಾ ಮುಂದೆ ಕಟ್ತೀನಿ, ಹಿಂದೆ ಕಟ್ಲೆ.
ಹಂಗ್ಯಾಕ?
ನಾ ಮುಂದೆ ಬಂದಾಗ ಹಿಂದೆ ಬಿತ್ತಾಳ, ನಾನು ತಾಳಿ ಮುಂದೆ ಬೀಳುತ್ತ, ನಾ ಸಂಸಾರ ಮಾಡ್ತಾನೆ. ನೀ ಮುಂದೆ ಬಂದಾಗ ಹಿಂದೆ ಬಿತ್ತಾಳ, ನಿನ್ ತಾಳಿ ಮುಂದೆ ಬೀಳುತ್ತ, ನೀ ಸಂಸಾರ ಮಾಡು.
ಹೌದಪ್ಪ, ನಾವು ಕೆಮ್ಮಿಗೆ ಯಾವ ಔಷಧ ಅಂತ ಹುಡುಕಾಡ್ಬೇಕು ಇಬ್ರು ಸೇರಿದಾಗ. ಓಹೋ, ಜೇಲರ್ ಪಿಕ್ಚರ ನೋ ಕಾವಾಲಯ.
ಎಸ್
ಹಾ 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 ನೋ ಕಾವಾಲಯ.
ಏನೇ
ಹಾ ಹಾ ಹಾ.
ಹೇ, ಹೇ, ಹೇ. ತಗೊಂಡು ಹೇ, ಹೇ ಮಾಡಕ್.
ನಾ ಹಿಂಗೆ ಮಾಡಿದ್ದೆ ಹಿಂಗೆ ಮಾಡಿ. ಅಪ್ಪಾಜಿ ಆಯ್ತು, ಈಕಿ ಇದು ಕೊಪ್ಪಿಲ್ಲ.
ಹೇಳಿ ನೀ ಚಂದ ನೋಡ್ಬೇಕು.
ಹೆಣ್ಣು ಮಕ್ಕಳ ಕಡೆಯಿಂದ ಹೆಂಗೆ ಮುಟ್ಟಿಸ್ಕೋಬೇಕು ಅನ್ನೋದು ನಾನು ನೋಡ್ಕೊಂಡು. ಯಾಕಂದ್ರೆ ನಾವೀಗ ಅವ್ರು ಮುಟ್ರೆ ಅವ್ರ ಕಾಲ ಮರಲೆ ಬರಲ್ಲ, ಅವರಾಗಿ ಮುಟ್ರೆ ನಾವು ಈಗ ಆಕಿ ನನ್ನ ಹಿಂತ್ರ ಹೊಡಿತಾಳ. ಓ ಅವಿ, ಏನು ಜಗತ್ನಾಗ ವಿಶ್ವ ಸುಂದರಿ ಅಂತ ನೀವು ಒಬ್ಬಕ್ಕೆ ಅಂತ ತಿಳ್ಕೊಂಡಿದ್ದೇನು?
ಏನು ನಾ ಹೇಳಕ್ ಬಂದಿದ್ದೆ ನಿನ್ ಮುಂದ.
ನಾ ಏನು ಕೇಳಾಕ್ ಬಂದಿದ್ದೇನು? ಹಂಗ ಬರ್ತಿದ್ದಿ ಮುಡ್ತಿದ್ದಿ, ಗಂಡಸರಲ್ಲಿ ಕೆಮ್ಮತ್ತಿಲ್ಲ ನಿನ್ನ ಕಣ್ಣಿಗೆ.
ಹಂಗೆ ಹೆಂಗೆ
ಹೆಂಗ್ ಮುಟ್ಟಿದ್ ಹೆಂಗ್ ಮುಟ್ಟಿದ್ದ ಮಗನ? ಇದಕ್ಕೆ ಹೆಡ್ ಮಸಾಜ್ ಅಂತಾರ. ಹೆಣ್ಣು ಮಕ್ಕಳು ಸ್ವಲ್ಪ ಮುಟ್ಟಿಸ ಕುಡಿತಾರ. ಈಗ ನೋಡಿ ಎಂತ ಚಂದ ಮಾಡಿ ಗೋಬಿಗೆ ಎಲ್ಲಿ ಇಲ್ಲಿ ನೋಡು, ಎಲ್ಲಿ ಹೆಂಗ್ ಮ್ಯಾಗ ಕೊಟ್ಟು ಹೊಡಿತಾರ.
ನೆಕ್ಸ್ಟ್
ಏನು?
ನೀ ನನ್ನ ಬಡದಕ್ಕೆ ನನಗೆ ಬೇಜಾರಿಲ್ಲ, ಆದ್ರೆ ನೀ ಯಾಕೆ ಬಡದಿ ಅನ್ನೋದು ನನಗೆ ತಿಳಿಬೇಕು.
ಹಾ,
ಹಿಂಗ ಪಡ್ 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 ಸಣ್ಣ ಮೆದುಳು ಹೊಡಿತಿಲ್ಲ. ನಾ ನಿನ್ ಮಾಡ್ಕೊಂಡು ಗಂಡ, ನಾ ನಿನ್ನ ಗಂಡಾಗಿದ್ರೆ ಹಿಂಗ ಇಡ್ತಿದ್ದೆ ನಿನ್ನ ನಿನ್ನ ಕುಂತ್ರು ಒದಿತಿದ್ದೆ, ನಿಂತ್ರು ಒದಿತಿದ್ದೆ.
ಹೆಂಗಿರ್ತಿದ್ದಿ?
ರಾಕ್ಷಸಿ. ನಾಕ್ತಲ್ಲ ನಾಕ್ತಲ್ಲ ಲಡಿ.
ನನಗ್ ಓದಿದ್ಯಾ? ಓದಿದ್ಯಾ? ನೀನ್ ಅವನು ಓದಿದ್ಯಾ? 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 ಗಾಡಿಯಾಗೂ ಜೀವ ತಿಂತೀರಿ ಅವ್ರು.
ಹೆಂಗಿತ್ತು ಹೆಂಗಿತ್ತು ಹೆಂಗಿತ್ತು?
ಸಡ್ಲು ಬಿಟ್ರು ಗಂಡಸರನ್ನ ಬಸರು ಮಾಡ್ತಾಳ ನೋಡಿ. ಹೆಂಗ್ ಕೂತಿದ್ದಕ್ಕೆ ನನ್ನ ಮೇಲೆ.
ನಾವು ಹಿಂಗೂ ಚಟ ಮುಗಿಸ್ಕೊತೀವಿ.
ನಿನ್
ನನಗೂ ಗೊತ್ತಿರ್ಲಿಲ್ಲ ನೋಡ್ಲಿ ಇಡ ದಿವ್ಸ. ಈಗ ನಾನು ಮಕ್ಕೋತ್ನಪ್ಪ ಜಕ್ಕಿ ಬಡಿ ಹತ್ಯಾಳ.
ಯಾರ ಆಕಿಗೆ ಆಕಿ ಮಲ್ಲ ಬರೋದು ಬೇಡ. ಹೌದಿ ಮುಗಿಸೀನಿ ಮುಗಿಸೀನಿ ಮುಗಿಸೀನಿ.
ಏನು ಬಾಯಿಗೆ ಬಂದಂಗ ಮಾತಾಡ್ತೀರಿ ನಿಮ್ಮವ್ರು ಒಬ್ಬಾಕಿನ ದುಡಿದಿನ ಬಾಡೆನ ಹೇಳಿ
ಯಾಕೆ ಮುತ್ತು ಕೊಡೋದು ಅನ್ಸುತ್ತೆ ನಿನಗೆ?
ನೀ ಸಾವಿರ
ದೋಸ್ತ, ನಿನ್ನ ಹೆಂಡತಿ ಬಾರಿ ಯಾಕಂದ್ರೆ ಪಟ್ ಪಟ್ ಅಂತಲ್ಲ, ಅದ್ರಾಗ ಎಣ್ಣೆ ಒಂದು ಹಚ್ಚಿದ್ದಲ್ಲ ಪಟ್ ಪಟ್ ಅಂತ.
ಹೇಳೆ. ಹ್ಞೂ ಹ್ಞೂ
ಏ
ಅಪ್ಪಾಜಿ ಕಾಲಾಗ ಚಪ್ಪಲ್ ಪ್ಯಾರಗನದ ಐತಿ, ಅದಕ್ಕ ಪೆಟ್ಟು ಹತ್ತಿಲ್ಲ ನನಗೆ.
ಹೇಳ. ಮತ್ತೆ ಯಾವ ಬೇಕು ನಿನಗೆ? ಮತ್ತೆ ನಿನಗೆ ಯಾವ ಬೇಕು?
ನಮ್ಮಂತವ್ರು ಚಲೋತ್ತಾಗೆ ಪೆಟ್ಟು ಹತ್ತಬೇಕಂದ್ರೆ ಈಗ ಹೊಸದಾಗಿ ನಮ್ಮನೆ ಚಪ್ಪಲ್ ಬಂದ ಹೆಣ್ಮಕ್ಳು ವುಡ್ಲ್ಯಾಂಡ್ ಅಂತ.
ಅಂತಾವಲ್ಲ ಯಾವ ಊಟ್ಲೆ
ಅದ್ರ ಮೇಲೆ ಹೆಣ್ಮಕ್ಳು ನಿಂತು ಬಿಟ್ರೆ ಅಟ್ಟದ ಮೇಲೆ ನಿಂತಾಗ ಆಗತ್ತೆ. ತಗ ತಗದು ಹಿಂಗೆ ಸುಮಾರು ಹೊಡ್ತಾ ಹೊಡ್ತ ಅಷ್ಟು ಕಿತ್ಕೊಂಡ ಬಂದಿರ್ತದೆ. ಮೊನ್ನೆ ಬಿ ನಿನ್ನ ಹೂ ಎಂದು ಕುಂತಿ ಕರೆಯೋದನ್ನು ಕೇಳ್ತಿದ್ದೆ, ಇಬ್ಬರು ಮುಂದೆ ನಿಂತಿದ್ವಿ, ಹೇಳಂಗಿಲ್ಲ. ಎಂಬತ್ತೈದು ವರ್ಷದ ಮುದುಕಿಗೆ I love you ಮುದುಕಿ ಅಂದ್ ನೋಡಿ. ಇಷ್ಟ ಎಷ್ಟು ದೊಡ್ಡದ ಇದು ಇಷ್ಟ ಅನ್ಯ.
ದೊಡ್ಡದೇನ
ಎಷ್ಟು ಬರ್ಗೆಟ್ಟ ಇರ್ಬೇಕು.
ಹ್ಞೂ, ಅವಾಗ ಹಂಗೆ ಇತ್ತು ಪರಿಸ್ಥಿತಿ. ಓ ಅರ್ಜೆಂಟ್ ಇತ್ತಲ್ಲ, ಗಂಡಿ ಭಾಳ ಇತ್ತಲ್ಲ, ಅರ್ಜೆಂಟ್ ಇತ್ತಲ್ಲ, ಮಾತಾಡ್ಬೇಕು ಕೂಡ. I love you ಮುದುಕಿ ಅಂದ್ ಇಷ್ಟ ಇಷ್ಟ ಅಂದಿತ್ತಡ ತಗ ತಗ ಹೊಡ್ತ ಎಂಟು ನಂಬರ್ ಮುಡಿದ್ ದೋಸ್ತ. ಒಂಬತ್ತು ದಿವ್ಸ ಹೋತ್ ನೋಡೋದು. ನನ್ನೆಲ್ಲ ಮಾತು ಮುಗಿದು ಯಾರು? ಹಾ ಅಪ್ಪಾಜಿ, ನಾನ ಮಾತಾಡ ಪ್ರಪೋಸ್. ಹ್ಞೂ ಅಪ್ಪಾಜಿ ನೀವು ಹಾಡಾಡು, ನಾನು ಆಕಿಗೆ ಪ್ರಪೋಸ್ ಮಾಡು.
ಹೇಳಿ. ಆಗುದಿಲ್ಲಪ್ಪ, ಸ್ವಲ್ಪ ಕಿತ್ತ ತೋರಿಸಿದಲ್ಲಿ ಕಿತ್ತ ಚೆನ್ನಾಗಿ
ಯಾಕಪ್ಪಾಜಿ? ಹ್ಞೂ, ಅದು ಕಿತ್ತು ತಗೋ.
ಆಗಂಗಿಲ್ಲ. ಆಡಿಸ್ಬೇಡ, ದನಿ ಇಲ್ಲ ನಂದು.
ನಿನ್ನ ಕಾಲಿಗಾರ ಬೀಳಯಪ್ಪ.
ಏ ಆಗುದಿಲ್ಲ ಹೋಗಿ, ಆಡಿಸ್ಬೇಡ, ದನಿ ಇಲ್ಲ ನಂದು.
ಏ ತುರ್ತಿಗಳನ್ನ ಔಷಧ ತರತ್ನು.
ಎಲ್ಲಿದ ಅವ ಔಷಧ ಕುಡ್ದ ನಿನ್ ಜ್ವರ ಬಂದ್ ಮನೆಗೆ ಹೋಗ್ಕೊತ ಹೋಗ್ಯಾನ ಹೋಗ. ಏ ಹಡಸ್ಬೇಡ ಹೋಗ, ದನಿ ಇಲ್ಲ.
ಇದು ಕೈಯೆಲ್ಲ ಕಾಲು ಕಾಲು ಅಂತ ತಿಳ್ಕೊಂತೀನಿ.
ಯಾಕ ಕಾಲ ತಗೋಲ್ಲ?
ಓಹೋ, ತಪ್ಪ ತಪ್ಪ ಮಾರಾಯ.
ಹಾ ಹಂಗ ಹೇಳು, ಹೋಗು. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಕಥೆಯಲ್ಲಿ ಸಿಗದೆ ಹೋದ ಮುಚ್ಚಿಟ್ಟುಕೊಂಡೆಯೋ ಕಂದ, ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ.
ಬೇಳೆ
ಅವೇ ಓಯ್, ಇಲ್ಲಿ ಬೇಡ, ಓಣ್ಯಾಗ ಹೋಗು ನಡಿ. ಮಂಗ್ಯ ಸತ್ತದ ಪಟ್ಟಿ ಹಚ್ಬಿಡ್ನು.
ಪಟ್ಟಿ ರೊಕ್ಕ ಕಡಿಮೆ ಕೊಡ್ತಾವ.
ಮತ್ತೆ ಹೆಂಗ್ ಮಾಡು?
ನನ್ನ ಬರೇ ಮೈಲೆ ಮಾಡ್ರೆ ಏ ಮಂಗ್ಯ ಕಂಡಂಗೆ ಕಾಣ್ತಾನ. ಹಗ್ಗ ತಗೊಂಡು ಮೂರು ಕೇರಿ ಬಿಗಿತಾ ಬಿಗದು ಅವನವನು ಭಂಡಾರ ಕುಂಕುಮ ಉಗ್ಗಿ ಮಾಲೆಲ್ಲ ಹಾಕಿ ಇಬ್ಬರೇ ಕಡೆ ಮಂಗ್ಯ ಕಟ್ಕೊಂತ ಪಟ್ಟಿ ಹಚ್ಬಿಡು ಹೋಗ್ತದೆ.
ಏ ಇದು ಹೆಣ ಚಲೋ ಇಲ್ಲೋ ಮಾತಾಡಕತ್ತೈತಿ ಬೇರೆ ತೊಂಬ.
ಚಂದಾಗಿ ಜೀವನ ಮಾಡಕತ್ತಾರ. ಮುಸ್ಲಿಮ ಕೂಡ ಜೀವನ ಮಾಡಲ್ಲ, ಮತ್ತೆ ಹೆಣ್ಣು ಕೂಡ ಜೀವನ ಮಾಡಕತ್ತಾರ. ಯಪ್ಪ ಮುಗುನ್ಯಾಗ ತುರುಕಾಳಕ್ಕಿ. ದೋಸ್ತ, ನೀ ಏನ್ ಮಾಡಕತ್ತಿ
ಅದ ಹಿಂದೆ ಎರಡು ದಿವಸದಿಂದ ಹೆಂಗ್ ದೊಡ್ಡವಾದೆ ಅದನ್ನ ವಿಚಾರ. ಅಪ್ಪಾಜಿ ಆ ಹುಡುಗಿನ ಕೈ ಕೊಡ್ತೀನಿ ಕೇಳ.
ಆ ಕಾರಣ ಅಪ್ಪಾಜಿ, ಆಕಿ ನನಗ ಮೊದಲು ಬರ್ಬೇಕಿತ್ತು.
ನೀ ಏನ್ ಅಂದಿದ್ ನನಗ? ಹಾಡಂದಿ. ನಾ ಏನ್ ಮಾಡೀನಿ? ಹಾಡಿ
ಮುಗೀತ, ತಪ್ಪಾತು ತಪ್ಪಾತು. ಅದು ಹಾಡು ಹೆಂಗಿರ್ಬೇಕಂತಂದ್ರೆ ಇಲ್ಲಿ ಬರ್ಬೇಕು.
ಹೆಂಗ ಇಲ್ಲಿ ಬರ್ಬೇಕು. ಇಷ್ಟು ಮಟ್ಟ ಹೇಳಕ್ ಏನಾಯ್ತು? ಮೊದ್ಲ ಬಂದಿಲ್ಲ ಕಡಿಸ್ಕೊಡಂದ್ರ
ಅವಿ, ನೀ ಎಷ್ಟ ಕಿವುಚಾಡ್ರ ಕೇಳೋದಿಲ್ಲ, ಇಲ್ಲಿ ಬರ್ಬೇಕು ನೀ. ಹಂಗ ಹಾಡ್ತಾರ ನಮ್ಮ ದೋಸ್ತ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಕಟ್ಟಪ್ಪ ಕಟ್ಟಪ್ಪ.
ರುದ್ರ, ನಾ ತೋಳಿ ತೀರ್ಮಾನ ಬರೋಬ್ಬರಿ ತಾನೇ?
ಹೇಳ್ರಿ ದನಿ. ಸರಿ ಐತ್ರಿಯಪ್ಪ.
ಎಂಥ ಹುಚ್ಚ ಹಂಗಸದು, ಅವನಿಗಾಗಿ ವಿಷ ಕುಡಿಸತ್ತ ಹಿಡಿದು ತನ್ನ ಸ್ವಂತ ಹಾರದಲ್ಲಿ ತಾನೇ ವಿಷ ಕುಡಿಸಿದ.
ಯಾರ ಹಾರ ಏನ್ ಏನ್ ನನ್ನ ಸ್ವಂತ ರುದ್ರ ಹಾರ ಏನ
ಅವಿ, ಹೆಣ ಹೊರಕತ್ತಿ ನಂದಮ್ಮ, ನಂದೇನು ಹೆಣ ಹೊಂಟತಿ ಸ್ಟೇಟಸ್ ಇಡಾಕತ್ತಿ ನಂದು.
ಯಾವ?
ನೀ ಮೊದ್ಲ ಬರ್ಬೇಕಂದೆ, ಈಗ ಮಾದೇವಿ ಹಾಲು ತೊಗೊಂಡ್ ಬರ್ತಿದ್ದ ಮಾಂತೇಸಿ ಕುಡ್ಸಾಕ. ನೀನ ಅವಸರ ಮಾಡಿದ್, ನಾ ಏನ್ ಮಾಡ್ಲಿ? ನೀನು ಉಪೇತಪ್ಪಿ ಬಾಳ ಅದಾವ ಏನು
ಮಾಲಕ್ರೆ ಮಾಲಕ್ರೆ, ನನಗೆ ಈ ಮಾದೇವಿ ಯಾವ
ಆ ಮಾದೇವಿ ಏನು ನೋಡೇ ಇಲ್ಲ.
ಕೈ ಕೈ
ಕೈ ಏನ್ ಕೈ ಕೈ ನೀ ಮರ ಭಾಳ ಕಾಣವಪ್ಪ.
ಕೈ
ಮಸ್ತ ಮೊದ್ಲು ಹೇಳಿದ್ರೆ ಮುಗ್ದ ಹೋಗ್ತಿತ್ತು. ಒಟ್ ಕೈ ಹಿಡಿಬೇಕಲ್ಲ ಹುಡುಗಿ. ಹ್ಞೂ ಹೋಗ್.
ಇದ ಕೈ
ಓಯ್, ಅವ ಚಂದಂಗ್ ಮಾಡ್ತಾನ, ನಿತ್ ಮಾಡಿಸ್ಕೋ.
ಏ
ಯವ್ವ ಪ್ರಪೋಸ್ ಅಯ್ಯವ ಹೋಲೆ ಯಾರು ನೀ ಬಡ್ಸವ್ ನನ್ನ.
ನೀ ಯಾವಲೇ ಬ
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ಯಾವಾಗಲೆಂದು ಹರಸುತ್ತಿದೆ.
ರಕ್ಷಾ ಬಂಧನ.
ನೀವೇನೋ ಒಂದು ಸಣ್ಣ ಪಾರ್ಟಿ ಅಂತ ಹೇಳಿದ್ರೆ ಅದಕ್ಕಾಗಿ ನಾನು ಹಾಗೆ ಬಂದೆ. ನೀವು ಮಗಳ ಹುಟ್ಟಹಬ್ಬ ಇದೆ ಅಂತ ಹೇಳಿದ್ರೆ ನಾನು ಏನಾದ್ರು ಗಿಫ್ಟ್ ಕೊಡ್ತಿದ್ದಲ್ಲ. ಆಕಿ ನಮ್ಮ ಅಕ್ಕ ತಂಗಿ, ಆಕಿ ಕಡೆ ನಾ ರಾಖಿ ಕಟ್ಟಿಸ್ಕೋಬೇಕು ಈಗ.
ನೀ ಏನ್ ಹೇಳಿದ್ದಿ?
ಏನು
ಕುಡಿ ಕೈ ಹಿಡಿಬೇಕಂತ. ಮತ್ತ ಆಕಿ ರಾಖಿಯನ್ ಕೈ ಕಟ್ತಿದ್ದಳು ಏನ್ ಕಾಲಿ ಕಟ್ತಿದ್ದಳು?
ದೋಸ್ತ, ಏನಲ್ಲೇ ಇದು, ನಮ್ಮಿಬ್ಬರಿಗೂ ಕೂಡಿಸ್ಬೇಕು, ನೀನು ಅಂತ ಹಾಡಾಡ್ಬೇಕು.
ಹ್ಮ್ ನಿಮ್ಮನ್ನಿಬ್ಬರನ್ನು ಕೂಡಿಸಿ ನಿಮ್ಮನ್ನಿಬ್ಬರದು ಮದ್ವಿ ಮಾಡಿ ಬೆಡ್ರೂಮ್ನ್ಯಾಗ ಕದಾಕ್ ನಾ ಏನ್ ಹೊಯ್ಕೋತ ಹೋಗ್ಲೇನ ಮಗನ?
ಅಂದ್ರೆ ನೀನು ಇಷ್ಟೊತ್ತರೆಗೂ ಆಡಿದ್ದು
ಕಪಟ ನಾಟಕ ಸೂತ್ರ.
<laughs> ಶಬಾಷ್, ಮೆಚ್ಚಿದೆ.
ಯಾಕೆ ಏನ್
ದುಶ್ಮನ ಕಹಾಯ ಅಂತಂದ್ರೆ ನೋ ಮಗ್ಗಲ್ ಮೇ ಏನ್ ಮ್ಯಾಲ ನೀ ಯಾರು ನಾ ಯಾರು ಓಕೆಲೇ ಹೆಂಗ ಸಿಗೋದು ನಾನು ನೋಡ್ತೀನಿ ಈಗ.
ಹಾಗೆ
ಏಯ್ ನೋಡಿದ್ರೆ
ಏ ಸುಮ್ರಾನೆ ನಿಂದ ಮಾಡ.
ಚಂದಂಗ್ ಪ್ರಪೋಸ್ ಮಾಡಕ ಬರೋಲ್ದು, ನೀವು ಲವ್ ಮಾಡ್ತೀರಾ ನನ್ನ?
ಓಯ್, ಈಗ ಮಾತು ಅವಂಗ ಹೇಳು.
ಯಾಕ
ನಾವು ಪ್ರಪೋಸ್ ಮಾಡಕ ಮೂರು ವರ್ಷ ತಗೊಂಡ, ಮೂರು ವರ್ಷ ಟೈಮ್ ನನಗೆ ಕೊಟ್ಟಿದ್ದಂದ್ರೆ ಇಟ್ಟೊತ್ತಾದ್ರೆ ಮೂರು ಮಕ್ಕಳು ನಿನ್ಗೆ ಎಲ್ ಕೆ ಜಿ ಹೋಗ್ತಿದ್ರು.
ಅಪ್ಪಾಜಿ, ನಿನ್ನ ಸೋಪು ಅಷ್ಟು ಫಾಸ್ಟ್.
ಏನು ಯಾಕೆ ನಿನ್ನ ಸ್ಲೋಪು ಅಷ್ಟೊಂದು ಸ್ಲೋನಾ?
ಅಪ್ಪಾಜಿ, ನನ್ನ ಸೋಪು ಉಜ್ಜಿ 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 ಬಚ್ಚಲ ಮೂಲೆಯಲ್ಲಿ ಸರ್ರಂತ ಜರ್ದೋಗ್ಬಿಟ್ಟು. ಆ ಸೋಪಿಗೆ ಯಾರೋ ಯೂಸ್ ಮಾಡಕತ್ತಾರ.
ಹಂಗ್ ಮಾಡಕ್ಲೆ ಒಂದ್ ಕೆಲ್ಸ ಮಾಡ್ರಿ, ನನ್ ಜೊತೆ ಡ್ಯಾನ್ಸ್ ಮಾಡ್ರಿ.
ಹೇಳು.
ಏ ಬಾಣೆ ಒಲ್ಲೆ,
ಯಾಕ
ಈ ಸಣ್ಣ ಕುಣಿಯಾಕ ನೀನ ಬೇಕು.
ಯಾಕ
ಈ ಲೆಫ್ಟ್ ರೈಟ್ ಲೆಫ್ಟ್ ಇಷ್ಟೆಲ್ಲ ಸ್ಟೆಪ್ ಬೇಡ ನೋಡ್ಬೋದಾಗ ಇಲ್ಲ ಸ್ವಲ್ಪ ಕುಣಿದು ಬಿಟ್ಟಂದ್ರೆ ಇದು ಕ್ಲೀನ್ ಆಗಿಬಿಡ್ತದೆ.
ಮೊದಲ ನನ್ನ ಜೊತೆ ಕುಣೀರಿ, ನನಗೆ ಯಾರು ಇಷ್ಟ ಆಗ್ತೀರೋ ಅವ್ರಿಗೆ ನಾನ ಪ್ರಪೋಸ್ ಮಾಡಿ
ಮೊದಲು ಮುತ್ತು ಬೇಕು ಮತ್ತೆ. ಇದು ಉರಿದು ಏನಾಗತ್ತಂದ್ರೆ ಬಿಸಿಲಿಗೆ ಉರಿಯಾಕತ್ತೈತಿ. ಮುತ್ತು ಪೋಣಿಸ್ಬಿಟ್ಟೆ ಅಂದ್ರೆ ಏನೂ ಗೊತ್ತಾಗಲ್ಲ ಬಡ್ಡಿ.
ಏಯ್ ಕಿಸ್ ಕೊಡ್ತೀನಿ,
ಉಸುಕ್ ತಗೊಂಡ್ ನಾವೇನ್ ಮಾಡೋಣ ಮನಿ ಕಟ್ಸಾಕ?
ಏ ನಮ್ಗೆ ಮುತ್ತು ಬೇಡ
ಪಪ್ಪಿ ಕೊಡ್ತೀನಿ.
ಬಾ.
ಕಪ್ಪಿ ತಿನ್ನಕ್ ನಾವೇನ್ ಚೀನಾದಾರ ಅಲ್ಲಿ?
ಎಲ್ಲಿ ನೀವು ಪಾ ಕೊಡ್ತೀನಿ ಪಾ. ಏನೋ ಅಂತ ಹಾ ಏಯ್
ಹಾ, ಅದ ಪಾವ್ ಭಾಜಿ ಕೊಟ್ರೆ ಕೊಡು, ನಾವು ಕೊಡು
ಏಯ್
ಕೊಟ್ಟಂಗ ಮಾಡ್ತಾಳ ಅದು. ಉಮ್ಮ ಅನ್ಬೇಕದಕ್ಕ.
ಹಾ ಉಮ್ಮಾ ಕೊಡ್ತೀನಿ ಬಾ.
ಕೂದ್ಲು ಹಾಕೋಬೇಕು, ನಾವು ಮದುವೆ ಆಗ್ಬೇಕು.
ಹುಳಗಡಿಕಿ ನನ್ನ ಗೆಳತಿ, ಬಾಳ ಚಂದ ವನಪ ಮಾಡತಿ, ಹೊಳಿತೈತಿ ನಿನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ.
ಉಳ್ಳಗಡಿಗಿ ನನ್ನ ಗೆಳತಿ, ಉಳ್ಳಗಡಿಗಿ ನನ್ನ ಗೆಳತಿ, ಬಳ ಚಂದ ಒಣಪ ಮಾಡತಿ, ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹಚ್ಚಿದನ ಉಳಸಿ. ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹಚ್ಚಿದನ ಉಳಸಿ. ಉಳ್ಳಗಡಿಗಿ ನನ್ನ ಗೆಳತಿ, ಉಳ್ಳಗಡಿಗಿ ನನ್ನ ಗೆಳತಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮಣಕಿನಗ ಮಿರಿ ಮಿರಿ ಮಿಂಚತಿ, ಸೀರಿ ಉಟ್ಟರ ಶಿಲ್ಪ ಸೆಟ್ಟಿಗಿಂತ ಚಂದ ಕಾಣತಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮಣಕಿನಗ ಮಿರಿ ಮಿರಿ ಮಿಂಚತಿ, ಸೀರಿ ಉಟ್ಟರ ಶಿಲ್ಪ ಸೆಟ್ಟಿಗಿಂತ ಸೆಕ್ಸಿ ಕಾಣತಿ. ಆ ನನ್ನ ಟಗರಿನಂಗ ನನ್ನೆದೆಯ ತನಕ ಬಂದ, ಆ ನನ್ನ ಟಗರಿನಂಗ ನನ್ನೆದೆಯ ತನಕ ಬಂದ, ಬಿಳಗಟ್ಟ ಹೊಡೆದಿ ನನಗ. ಉಳ್ಳಗಡಿಗಿ ನನ್ನ ಗೆಳತಿ, ಉಳ್ಳಗಡಿಗಿ ನನ್ನ ಗೆಳತಿ, ಬಾಳ ಚಂದ ಒಣಪ ಮಾಡತಿ, ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹಚ್ಚಿದನ ಉಳಸಿ. ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹಚ್ಚಿದನ ಉಳಸಿ. ಕುಳ್ಳೌನ ಆಡಾಗ ಮದುವೆಯ ಆಟ ಆಡಾಕ ಬರತೀತಿ, ಚಂದಪ್ಪ ಚಲುವ ತುಂಗ ಬಿಟ್ಟ ಬರುವ ಅಂತ ಹಾಡತೀತಿ. ಕುಳ್ಳೌನ ಆಡಾಗ ಮದುವೆಯ ಆಟ ಆಡಾಕ ಬರತೀತಿ, ಚಂದಪ್ಪ ಚಲುವ ತುಂಗ ಬಿಟ್ಟ ಬರುವ ಅಂತ ಹಾಡತೀತಿ. ಸಟ ಹೊಡದಿ ಸಡಿಗಿ ಬಂದ ಬ್ಯಾರೆ ಕೆಲಸ ಇಲ್ಲ ಮುಂದ, ಸಟ ಹೊಡದಿ ಸಡಿಗಿ ಬಂದ ಬ್ಯಾರೆ ಕೆಲಸ ಇಲ್ಲ ಮುಂದ, ಒಳಗೋಗಿ ಗೋವಿಂದ ಗೋವಿಂದ. ಉಳ್ಳಗಡಿಗೆ ನನ್ನ ಗೆಳತಿ, ಉಳ್ಳಗಡಿಗೆ ನನ್ನ ಗೆಳತಿ, ಬಾಳ ಚಂದ ಒಣಪ ಮಾಡತಿ. ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹತ್ತಿ ದನ ಉಳಸಿ. ಹೊಳಿತೈತಿ ನಿನ ಮೈಯ ಕಾಂತಿ, ನಿನ ಹತ್ತಿ ದನ ಉಳಸಿ.
ಬಿಡು ಬಿಡು, ಸಾಕ್ ಬಿಡು, ಗೊತ್ತಾತು ಬಿಡು, ಗೊತ್ತಾತು ಗೊತ್ತಾತು ಗೊತ್ತಾತವಿ ಗೊತ್ತಾತು. ಅವಿ ಇಷ್ಟು ನೀ ನನ್ನ ಮೇಲೆ ಮೊದಲ ಮನಸ್ಸಿಟ್ಟಿದ ಹೊಲ್ಲು ಮೂಡಂಗ್ ಕಿಸ್ ಕೊಟ್ಟೆ ಅಂದ್ರ I I love you baby, I love you. ಹೌದು, ಇಷ್ಟೊತ್ತನ ಮಾರುತಿ ಒಮ್ಮೆ ಇದ್ದಂಗಿದ್ದಿ, ಒಮ್ಮೆ ಅಶೋಕ್ ಲೇಲ್ಯಾಂಡ್ ಗಾಡಿ ಆದಲ್ಲ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ.
ಅಪ್ಪಾಜಿ ನೀ ಯಾಕೆ ಬರಕ್ ಹೋಗಿದ್ದೆ? ನಾ ರಾವ್ ಗೆದ್ದಾಗ ಹೆಣ್ಣು ಯಾವ ಗಂಡ ಯಾವ ಗುರ್ತಾಗ ನುಗ್ಗಿ ಬಿಡ್ತೀನಿ ನಾ ಒಳಗ.
ಹಿಂಗ ನುಗ್ಗೆ ನಿಮ್ಮ ಅವನ ಮನಿ ಮುಂದೆ ಹೆಣ್ಣಾಯಿ ಮೊದ್ಲಾಗ ಅಡ್ಡಾಡ್ದಂಗೆ ಮಾಡ್ಕೊಂಡಿನಿ.
ಅಯ್ಯ, ಈ ಕೆಲೆ ಕಾಣವಳ್ಳಲ್ಲ ಮುತ್ರ ಹಾಕೊಂಡು ಅಯ್ಯ ಅರ್ಬಿ ಬಿಟ್ಟ
ಆಯ್ತು, ವಾದಳಕ್ಕಿ ಅರ್ಬಿ ಅವ್ನ್ ಬಿಟ್ಟ ವಾದಳ ಇಟ್ಟ ನೋಡ್ಲಿ ಆಕಿ ತಗದ.
ದೋಸ್ತ. ಆಕಿ ಜೀವನದಾಗ ಒಟ್ಟ ಆಕಿ ಸಾಯ್ತಾನ ಏನು
ಆಕಿಗೆ ಉಪ್ಪಿದಿಪ್ಪಿ ಹಿಂಗೆ ಅಡ್ಡಾಡೋದು ತಿರ್ಗಾಡೋದು ಕೆಲಸ ಇಲ್ಲ ದೋಸ್ತ.
ಮತ್ತ
ಆಕಿಗೆ ರೊಕ್ಕ ಇದ್ದವ್ ಬೇಕು, ಕಾರ್ ಇದ್ದವ್ ಬೇಕು, ದೊಡ್ಡ ಮನಿ ಇದ್ದವ್ ಬೇಕು ಆಕಿಗೆ.
ಇಷ್ಟ ದೊಡ್ಡ ವಿಷಯ ಅದು.
ಹಾ,
ಆಕಿ ಕಾರ್ ಬೇಕ್ರಿ ಮಾಮಾಶ್ರೀ ಅಂತಂದು ಮುಂದೆ ಬಂದು ಹೇಳಿದ್ದಂದ್ರೆ ಬರೀ ಎರಡು ತಿಂಗಳು ಟೈಮ್ ಕೊಡ್ಬೇಕಾಗಿತ್ತು.
ಏನ್ ಮಾಡ್ತಿ? ಹ್ಮ್
ಅವನೊಂದು ಬೆಂಗಳೂರಿಂದ ಸ್ವಿಫ್ಟ್ ಡಿಸೈರ್ ಕಾರ್ ತೊಗೊಂಬರ್ತಿದ್ವಿ ಎರಡು ತಿಂಗಳದಾಗ.
ಎಷ್ಟ್ ತಿಂಗಳದಾಗ? ನಿಮ್ಮ ಒಂದ ದಿನ ಸಾಕು ಬೆಂಗಳೂರಿದ್ದ ಕಾರ್ ತರಕ್ಕೆ ಎರಡು ತಿಂಗಳು ಯಾಕಲೆ?
ನನಗೆ ಗಾಡಿ ಓಡ್ಸಕ್ ಬರಂಗಿಲ್ಲಪ್ಪಾಜಿ, ಅಲ್ಲಿಂದ ನುಗ್ಗಿಸ್ಕೊಂತ ಬರ್ಬೇಕಲ್ಲ ನಾ.
ಮತ್ತ ಅಲ್ಲಿ ನಿತ್ತಾಳ ನುಗ್ಗಿಸ್ಕೊತ ಹೋಗ.
ಆ.